ಪ್ರಾಯೋಜಕರು ಕೇವ ಆಯುರ್ವೇದ.
ಮನುಷ್ಯನಿಗೆ ಒಂದು ನೂರು ವರ್ಷಗಳ ಆಯಸ್ಸು ಹೇಗೆ ಲಭಿಸಿತು ಮತ್ತು ಒಬ್ಬ ಮನುಷ್ಯನು ಯಾರ ಯಾರ ಆಯಸ್ಸನ್ನು ಜೀವಿಸುತ್ತಾನೆ ಎಂಬುದನ್ನು ತಿಳಿಯೋಣ. ದೇವರು ಬ್ರಹ್ಮದೇವನು ಮನುಷ್ಯನಿಗೆ ಒಂದು ನೂರು ವರ್ಷಗಳ ಆಯಸ್ಸನ್ನು ನೀಡಿದ್ದನೇ ಇಂದಿನ ಈ ಕಥೆಯಿಂದ ಮನುಷ್ಯನಿಗೆ ಅಂತಿಮವಾಗಿ ಒಂದು ನೂರು ವರ್ಷಗಳ ಆಯಸ್ಸು ಹೇಗೆ ಸಿಕ್ಕಿತು ಎಂದು ನಾವು ತಿಳಿಯಲಿದ್ದೇವೆ. ಸಾಧ್ಯವಾದರೆ ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ, ಇದರಿಂದ ನೀವು ಬಹಳಷ್ಟು ಕಲಿಯುವಿರಿ. ಒಂದು ಹಂಸವು ಮಾನಸ ಸರೋವರದ ಪರ್ವತ ಶಿಖರದ ಮೇಲೆ ಕುಳಿತು ತನ್ನ ಆಲೋಚನೆಯಲ್ಲಿ ಮಗ್ನವಾಗಿತ್ತು. ಅದರ ಕೆಳಗೆ ಕೈಲಾಸ ಪರ್ವತದಲ್ಲಿ ಶಿವನು ವಿರಾಜಮಾನನಾಗಿದ್ದನು. ಹಂಸ ಕುಳಿತಿದ್ದ ಆ ಪರ್ವತದ ಸಮೀಪದಲ್ಲಿ ಅದರ ಗಮನವು ಮೂರು ಜೀವಿಗಳ ಮೇಲೆ ಹೋಯಿತು. ಒಂದು ಕತ್ತೆ, ಒಂದು ನಾಯಿ ಮತ್ತು ಒಂದು ಗೂಬೆ. ಆ ಮೂರು ನಗುತ್ತಾ ಸಾಗುತ್ತಿದ್ದು ತಮ್ಮ ತಮ್ಮಲ್ಲೇ ಮಾತನಾಡಿಕೊಳ್ಳುತ್ತಿದ್ದವು. ನನ್ನ ಆಯಸ್ಸಿನ ಇಪ್ಪತ್ತು ವರ್ಷಗಳನ್ನು ನಾನು ಬ್ರಹ್ಮದೇವನಿಗೆ ಹಿಂದಿರುಗಿಸಿದ್ದು ಒಳ್ಳೆಯದೇ ಆಯಿತು ಎಂದು ಒಂದು ಹೇಳಿದರೆ, ಕತ್ತೆಯೂ ಸಹ ನಾನು ಸಹ ನನ್ನ ವಯಸ್ಸನ್ನು ಬ್ರಹ್ಮದೇವನಿಂದ ಕಡಿಮೆ ಮಾಡಿಸಿಕೊಂಡಿದ್ದು ಒಳ್ಳೆಯದೇ ಆಯಿತು ಎಂದು ಹೇಳುತ್ತಿತ್ತು. ಆ ಮೂರು ಅತ್ಯಂತ ಸಂತೋಷದಿಂದ ಸಾಗುತ್ತಿದ್ದವು. ಅವು ಮೂರನ್ನು ನೋಡಿ ಹಂಸವು ಅಲ್ಲಿಂದ ಹಾರಿ ಸಮೀಪದ ಕೈಲಾಸ ಪರ್ವತದಲ್ಲಿ ವಿರಾಜಮಾನನಾಗಿದ್ದ ಶಿವನ ಬಳಿಗೆ ತಲುಪಿತು. ಅದು ಶಿವನಿಗೆ, ಹೇ ಭಗವಂತ, ಇಂದು ನಾನು ಅತ್ಯಂತ ಆಶ್ಚರ್ಯಕರವಾದ ಘಟನೆಯೊಂದನ್ನು ಕಂಡೆ ಎಂದಿತು. ಇದನ್ನು ಕೇಳಿದ ಶಿವನು, ಹೇಳು ಹಂಸ, ನೀನು ಏನನ್ನು ಕಂಡೆ ಎಂದು ಕೇಳಿದನು. ಹಂಸವು ಹೇಳಿತು, ಹೇ ಭಗವಂತ, ಮೂರು ಪ್ರಾಣಿಗಳು, ಮೂರು ಜೀವಿಗಳು ಕೈಲಾಸ ಪರ್ವತದ ಕಡೆಗೆ ಬರುತ್ತಿರುವುದನ್ನು ನಾನು ಕಂಡೆ. ಮೂರು ಅತ್ಯಂತ ಸಂತೋಷವಾಗಿವೆ. ತಮ್ಮ ಆಯಸ್ಸನ್ನು ಕಡಿಮೆ ಮಾಡಿಕೊಂಡಿದ್ದು ಬಹಳ ಒಳ್ಳೆಯದಾಯಿತು ಎಂದು ಪರಸ್ಪರ ಮಾತನಾಡಿಕೊಳ್ಳುತ್ತಿವೆ. ತಮ್ಮ ವಯಸ್ಸಿನ ಬಗ್ಗೆ ಹೀಗೆ ವರ್ಣಿಸುತ್ತಾ ಸಾಗುತ್ತಿವೆ ಮತ್ತು ಬಹಳ ಸಂತೋಷವಾಗಿವೆ. ಇದರ ಕಾರಣವೇನು? ಶಿವನು ಹೇಳಿದನು, ಹಂಸ, ನನ್ನ ಮಾತನ್ನು ಎಚ್ಚರಿಕೆಯಿಂದ ಕೇಳು. ಸೃಷ್ಟಿಕರ್ತ ಬ್ರಹ್ಮದೇವನು ಪ್ರತಿಯೊಂದು ಜೀವಿಗೂ ಪ್ರತ್ಯೇಕವಾದ ಜೀವನವನ್ನು ನೀಡಿದ್ದಾನೆ. ಒಂದಾನೊಂದು ಕಾಲದಲ್ಲಿ ಈ ಮೂರು ಪ್ರಾಣಿಗಳು, ಕತ್ತೆ, ನಾಯಿ ಮತ್ತು ಗೂಬೆ ಒಟ್ಟಾಗಿ ಬ್ರಹ್ಮದೇವನ ದರ್ಬಾರಿಗೆ ಹೋದವು. ಆ ಮೂರು ಪ್ರಾಣಿಗಳು ಬರುವುದನ್ನು ಕಂಡ ಬ್ರಹ್ಮದೇವನು ಹೇಳಿ, ಮಕ್ಕಳೇ, ಏನು ವಿಷಯ ಎಂದು ಕೇಳಿದನು. ಅದಕ್ಕೆ ಆ ಮೂರು, ಹೇ ಪ್ರಭು, ನೀವು ನಮಗೆ ಎಷ್ಟು ಆಯಸ್ಸನ್ನು ನೀಡಿದ್ದೀರಿ ಎಂಬುದನ್ನು ತಿಳಿಸಿ, ನಮ್ಮ ಆಯಸ್ಸನ್ನು ನಿಗದಿಪಡಿಸಿ ಎಂದು ಕೇಳಿದವು. ಅದೇ ಸಮಯದಲ್ಲಿ ಪಕ್ಕದಲ್ಲಿ ಕುಳಿತಿದ್ದ ಮನುಷ್ಯನು, ಹೇ ಭಗವಂತ, ನನ್ನ ಆಯಸ್ಸನ್ನು ನಿಗದಿಪಡಿಸಿ, ಮನುಷ್ಯನಿಗೆ ನೀವು ಎಷ್ಟು ಆಯಸ್ಸನ್ನು ನೀಡಿದ್ದೀರಿ ಎಂದು ತಿಳಿಸಿ ಎಂದು ಕೇಳಿದನು. ಬ್ರಹ್ಮನು ಹೇಳಿದನು, ನೀವು ನಾಲ್ವರೂ ಎಚ್ಚರಿಕೆಯಿಂದ ಕೇಳು. ನಾವು ನಿಮ್ಮೆಲ್ಲರಿಗೂ ನಲವತ್ತು ನಲವತ್ತು ವರ್ಷಗಳ ಆಯಸ್ಸನ್ನು ನೀಡಿದ್ದೇವೆ. ಈ ಸೃಷ್ಟಿಯಲ್ಲಿ ನಿಮ್ಮ ಆಯಸ್ಸನ್ನು ಆರಾಮವಾಗಿ ಕಳೆಯಿರಿ. ಈ ಮಾತನ್ನು ಕೇಳಿದ ಕತ್ತೆಯು, ಹೇ ಭಗವಂತ, ಇದೇನು ಮಾಡಿದಿರಿ? ನಮ್ಮ ಆಯಸ್ಸನ್ನು ನಲವತ್ತು ವರ್ಷ ಮಾಡಿದ್ದೀರಿ. ನಾನು ಹೊರೆ ಹೊತ್ತು ಹೊತ್ತು ಸಾಯುತ್ತೇನೆ. ಹೇ ಭಗವಂತ, ಹೇ ಬ್ರಹ್ಮದೇವ, ದಯವಿಟ್ಟು ನನ್ನ ಆಯಸ್ಸಿನ ಇಪ್ಪತ್ತು ವರ್ಷಗಳನ್ನು ಕಡಿಮೆ ಮಾಡಿ ಎಂದು ವಿನಂತಿಸಿಕೊಂಡಿತು. ಬ್ರಹ್ಮದೇವನು ಕತ್ತೆಗೆ, ನೋಡು ಕತ್ತೆ, ನಾನು ನಿನ್ನ ವಯಸ್ಸನ್ನು ಕಡಿಮೆ ಮಾಡುತ್ತೇನೆ. ಆದರೆ ನಿನ್ನ ಈ ಸ್ನೇಹಿತರಲ್ಲಿ ಯಾರು ನಿನ್ನ ಆಯಸ್ಸನ್ನು ತೆಗೆದುಕೊಳ್ಳುತ್ತಾರೆ ಎಂದು ಕೇಳು. ಅವರಲ್ಲಿ ಯಾರಾದರೂ ನಿನ್ನ ಆಯಸ್ಸನ್ನು ತೆಗೆದುಕೊಳ್ಳಲು ಸಿದ್ಧರಾದರೆ ನಾನು ನಿನ್ನ ವಯಸ್ಸನ್ನು ಕಡಿಮೆ ಮಾಡುತ್ತೇನೆ ಎಂದನು. ಅಲ್ಲಿಯೇ ಪಕ್ಕದಲ್ಲಿ ಕುಳಿತಿದ್ದ ಮನುಷ್ಯನು, ಹೇ ಭಗವಂತ, ಆ ಆಯಸ್ಸನ್ನು ನನಗೆ ನೀಡಿ. ನನ್ನ ಆಯಸ್ಸು ಕೇವಲ ನಲವತ್ತು ವರ್ಷ. ನಲವತ್ತು ವರ್ಷದಲ್ಲಿ ನಾನೇನು ಮಾಡಲು ಸಾಧ್ಯ? ಆದುದರಿಂದ ಹೇ ಪ್ರಭು, ಈ ಆಯಸ್ಸನ್ನು ನನಗೆ ನೀಡಿ ಎಂದನು. ಭಗವಾನ್ ಶಿವನು ಹಂಸಕ್ಕೆ ಹೇಳಿದನು, ಹಂಸ, ಬ್ರಹ್ಮನು ಈ ಮಾತನ್ನು ಕೇಳಿ ತಥಾಸ್ತು ಎಂದನು. ನಿನ್ನ ಇಪ್ಪತ್ತು ವರ್ಷಗಳ ಆಯಸ್ಸನ್ನು ಮನುಷ್ಯನಿಗೆ ನೀಡುತ್ತೇನೆ ಎಂದನು. ಮನುಷ್ಯನ ಮೂಲ ಆಯಸ್ಸು ನಲವತ್ತು ವರ್ಷವಾಗಿತ್ತು. ಅದನ್ನು ಬ್ರಹ್ಮನು ನೀಡಿದ್ದ. ಕತ್ತೆಯು ಇಪ್ಪತ್ತು ವರ್ಷಗಳನ್ನು ನೀಡಿದಾಗ ಅದು ಅರವತ್ತು ವರ್ಷವಾಯಿತು. ಕತ್ತೆಯು ಬಹಳ ಸಂತೋಷಪಟ್ಟಿತು, ಏಕೆಂದರೆ ತಾನು ಯಾವಾಗಲೂ ಹೊರೆ ಹೊರಬೇಕು, ಹಾಗಾಗಿ ಆಯಸ್ಸು ಕಡಿಮೆಯಾದರೆ ಸಾಕು ಎಂದು ಭಾವಿಸಿತು. ಕತ್ತೆಯು ತನ್ನ ಆಯಸ್ಸನ್ನು ಕಡಿಮೆ ಮಾಡಿಕೊಂಡಿದ್ದನ್ನು ನೋಡಿ ನಾಯಿಯು, ಹೇ ಪ್ರಭು, ನೀವು ನನ್ನೊಂದಿಗೂ ಅನ್ಯಾಯ ಮಾಡಿದ್ದೀರಿ. ಜನರು ನನಗೆ ಕೋಲಿನಿಂದ ಹೊಡೆಯುತ್ತಾರೆ. ನಾನು ಹಸಿದಿರುತ್ತೇನೆ, ನನಗೆ ಆಹಾರ ಸಿಗುವುದಿಲ್ಲ. ನಲವತ್ತು ವರ್ಷ ಬದುಕಿ ನಾನೆಷ್ಟು ಕಷ್ಟ ಅನುಭವಿಸಲಿ? ನನ್ನ ಆಯಸ್ಸನ್ನು ಇಪ್ಪತ್ತು ವರ್ಷ ಕಡಿಮೆ ಮಾಡಿ. ನನಗಿಷ್ಟು ದೀರ್ಘಾಯುಷ್ಯ ಬೇಡ. ನಾನು ಇಷ್ಟು ದೀರ್ಘಕಾಲ ಬದುಕಿದರೆ ನನ್ನ ಸ್ಥಿತಿ ದಯನೀಯವಾಗುತ್ತದೆ. ಎಲ್ಲೆಂದರಲ್ಲಿ ಪೆಟ್ಟು ತಿನ್ನುತ್ತಾ ಅಲೆಯಬೇಕಾಗುತ್ತದೆ. ಆದುದರಿಂದ ನನ್ನ ಆಯಸ್ಸನ್ನು ಕಡಿಮೆ ಮಾಡಿ ಎಂದು ಕೇಳಿಕೊಂಡಿತು. ಭಗವಾನ್ ಬ್ರಹ್ಮನು, ಈ ಜೀವಿಗಳಲ್ಲೇ ಯಾರಿಗಾದರೂ ಕೇಳು, ನಿನ್ನ ಆಯಸ್ಸನ್ನು ಯಾರಾದರೂ ತೆಗೆದುಕೊಳ್ಳಲು ಸಿದ್ಧರಿದ್ದರೆ ನಾನು ಕಡಿಮೆ ಮಾಡುತ್ತೇನೆ ಎಂದನು. ಪಕ್ಕದಲ್ಲೇ ಕುಳಿತಿದ್ದ ಮನುಷ್ಯನು, ಹೇ ಬ್ರಹ್ಮಾಜಿ, ಅರವತ್ತು ವರ್ಷಗಳಲ್ಲಿ ನಾನೇನು ಮಾಡಲು ಸಾಧ್ಯ? ಈ ಇಪ್ಪತ್ತು ವರ್ಷಗಳನ್ನು ನನಗೆ ನೀಡಿಬಿಡಿ ಎಂದನು. ಬ್ರಹ್ಮನು ನಾಯಿಯ ಇಪ್ಪತ್ತು ವರ್ಷಗಳನ್ನು ಮನುಷ್ಯನಿಗೆ ನೀಡಿದನು. ಮನುಷ್ಯನ ಆಯಸ್ಸು ಎಂಬತ್ತು ವರ್ಷವಾಯಿತು. ಇದೆಲ್ಲವನ್ನೂ ನೋಡಿ ಗೂಬೆಗೆ ತಡೆಯಲಾಗಲಿಲ್ಲ. ಗೂಬೆ ಹೇಗೆ ಹಿಂದೆ ಉಳಿದೀತು? ಅದು, ಸಹೋದರರೇ, ನನಗೂ ಬದುಕುವ ಆಸೆಯಿಲ್ಲ. ನನಗೆ ಹಗಲಿನಲ್ಲಿ ಕಾಣಿಸುವುದೇ ಇಲ್ಲ. ನಾನು ಕೇವಲ ರಾತ್ರಿಯಲ್ಲಿ ಮಾತ್ರ ನೋಡಬಲ್ಲೆ. ಇಷ್ಟು ದೀರ್ಘಾಯುಷ್ಯವನ್ನು ಇಟ್ಟುಕೊಂಡು ನಾನೇನು ಮಾಡಲಿ ಹೇ ಭಗವಂತ? ನಾನು ಕೇವಲ ಕುಳಿತು ನೋಡುತ್ತಿರುತ್ತೇನೆ. ಹಾಗಾದರೆ ಇಷ್ಟು ದೀರ್ಘಾಯುಷ್ಯದಿಂದ ನನಗೇನು ಪ್ರಯೋಜನ? ನನ್ನ ಆಯಸ್ಸನ್ನು ಇಪ್ಪತ್ತು ವರ್ಷ ಕಡಿಮೆ ಮಾಡಿ ಎಂದಿತು. ಭಗವಾನ್ ಬ್ರಹ್ಮನು, ಹೇ ಗೂಬೆ, ನಿನ್ನ ಆಯಸ್ಸನ್ನು ತೆಗೆದುಕೊಳ್ಳಲು ಯಾರಾದರೂ ಸಿದ್ಧರಿದ್ದಾರೆಯೇ ಎಂದು ನೋಡು, ನಾನು ಅದನ್ನು ಅವರಿಗೆ ನೀಡುತ್ತೇನೆ ಎಂದನು. ಅಲ್ಲಿ ಕುಳಿತಿದ್ದ ಮನುಷ್ಯನು, ಹೇ ಬ್ರಹ್ಮಾಜಿ, ನನ್ನ ಆಯಸ್ಸು ಈಗ ಕೇವಲ ಎಂಬತ್ತು ವರ್ಷವಾಗಿದೆ. ಎಂಬತ್ತು ವರ್ಷಗಳಲ್ಲಿ ನಾನು ಯಾವ ಯಾವ ಕಾರ್ಯಗಳನ್ನು ಮಾಡಲು ಸಾಧ್ಯ? ಆದುದರಿಂದ ಈ ಇಪ್ಪತ್ತು ವರ್ಷಗಳನ್ನು ನನಗೆ ನೀಡಿಬಿಡಿ ಎಂದನು. ಬ್ರಹ್ಮನು, ಸರಿ ಮಗು, ಗೂಬೆಯ ಇಪ್ಪತ್ತು ವರ್ಷಗಳ ಆಯಸ್ಸನ್ನು ನಿನಗೆ ನೀಡುತ್ತೇನೆ ಎಂದನು. ಹೀಗೆ ಮೂರು ಜೀವಿಗಳಿಂದ ಆಯಸ್ಸನ್ನು ಪಡೆದು ಮನುಷ್ಯನ ಆಯಸ್ಸು ಒಂದು ನೂರು ವರ್ಷಗಳಾಯಿತು. ಇದೇ ಕಾರಣಕ್ಕೆ ಆ ಮೂರು ಜೀವಿಗಳು ಸಂತೋಷದಿಂದ ಬ್ರಹ್ಮದೇವನ ಬಳಿಯಿಂದ ಬರುತ್ತಿವೆ ಮತ್ತು ನೀನು ಆ ಜೀವಿಗಳನ್ನು ನೋಡಿ ಕುತೂಹಲದಿಂದ ನನ್ನ ಬಳಿಗೆ ಬಂದಿದ್ದೀಯೆ. ಭಗವಾನ್ ಶಿವನ ಈ ಮಾತನ್ನು ಕೇಳಿ ಹಂಸವು, ಹೇ ಪ್ರಭು, ನನಗೂ ಒಂದು ದೊಡ್ಡ ಜಿಜ್ಞಾಸೆ ಇದೆ ಎಂದಿತು. ಶಿವನು, ಹೇಳು ಹಂಸ, ನಿನ್ನ ಜಿಜ್ಞಾಸೆ ಏನು ಎಂದು ಕೇಳಿದನು. ಹಂಸವು ಕೇಳಿತು, ಹೇ ಪ್ರಭು, ನನಗೆ ತಿಳಿಸಿ, ಮನುಷ್ಯನು ಕತ್ತೆಯ, ನಾಯಿಯ ಮತ್ತು ಗೂಬೆಯ ಆಯಸ್ಸನ್ನು ಜೀವಿಸುವಾಗ ಅವುಗಳ ಆಯಸ್ಸು ಮನುಷ್ಯನ ಮೇಲೆ ಪ್ರಭಾವ ಬೀರುವುದಿಲ್ಲವೇ? ಭಗವಾನ್ ಶಿವನು ಹೇಳಿದನು, ಖಂಡಿತವಾಗಿಯೂ ಬೀರುತ್ತದೆ. ಹಂಸವು ಹೇಗೆ ಎಂದು ಕೇಳಿತು. ಭಗವಾನ್ ಶಿವನು ಹೇಳಿದನು, ಹಂಸ ಗಮನವಿಟ್ಟು ಕೇಳು. ಮನುಷ್ಯನು ತನ್ನ ಆಯಸ್ಸಿನಲ್ಲಿ ಅಂದರೆ ನಲವತ್ತು ವರ್ಷಗಳವರೆಗೆ ಒಬ್ಬ ಮನುಷ್ಯನಾಗಿ, ಒಬ್ಬ ವ್ಯಕ್ತಿಯಾಗಿ ಬದುಕುತ್ತಾನೆ. ಈ ನಲವತ್ತು ವರ್ಷಗಳು ಅವನಿಗೆ ಬಹಳ ಮುಖ್ಯವಾಗಿರುತ್ತವೆ. ಅವನು ಏನನ್ನಾದರೂ ಸಾಧಿಸುವುದು, ಏನನ್ನಾದರೂ ಆಗುವುದು ಈ ನಲವತ್ತು ವರ್ಷಗಳ ಅವಧಿಯಲ್ಲೇ. ಯಾರಿಗಾದರೂ ಕಳ್ಳನಾಗಬೇಕೋ, ಡಕಾಯಿತನಾಗಬೇಕೋ ಅಥವಾ ರಾಜನಾಗಬೇಕೋ, ಅವನು ಏನೇ ಆಗಬೇಕಿದ್ದರೂ ಈ ನಲವತ್ತು ವರ್ಷಗಳಲ್ಲೇ ಆಗುತ್ತಾನೆ. ಈ ನಲವತ್ತು ವರ್ಷಗಳಲ್ಲಿ ಅವನ ಬುದ್ಧಿಯ ಪರೀಕ್ಷೆಯಾಗುತ್ತದೆ ಮತ್ತು ಅವನು ಆರಾಮದಾಯಕ ಜೀವನ ನಡೆಸಲು ಪ್ರಯತ್ನಿಸುತ್ತಾನೆ. ಯಾವಾಗಲೂ ಉತ್ತಮ ಜೀವನದ ಕನಸು ಕಾಣುತ್ತಾನೆ, ಒಳ್ಳೆಯದನ್ನೇ ಯೋಚಿಸುತ್ತಾನೆ. ಈ ನಲವತ್ತು ವರ್ಷಗಳಲ್ಲಿ ಅವನ ಬುದ್ಧಿ ಸೀಮಿತವಾಗಿರುತ್ತದೆ. ನಂತರ ಹಂಸವು ಕೇಳಿತು, ಹೇ ಭಗವಂತ, ಮನುಷ್ಯನು ಕತ್ತೆಯ ಆಯಸ್ಸಿನಲ್ಲಿ ಹೇಗೆ ಬದುಕುತ್ತಾನೆ ಎಂಬುದನ್ನು ತಿಳಿಸಿ. ಭಗವಾನ್ ಶಿವನು ಹೇಳಿದನು, ನೋಡು ಹಂಸ, ನಲವತ್ತು ವರ್ಷಗಳ ನಂತರ ಮನುಷ್ಯನ ಜೀವನವು ಕತ್ತೆಯಂತಾಗುತ್ತದೆ. ನಲವತ್ತು ವರ್ಷದವರೆಗೆ ಮನುಷ್ಯನು ಆರಾಮವಾಗಿ ಕಳೆದ ಜೀವನದ ಹೊರೆ ಅವನ ಮೇಲೆ ಬೀಳುತ್ತದೆ. ಅವನಿಗೆ ಮಕ್ಕಳಾಗುತ್ತಾರೆ, ಹೆಂಡತಿಯಿರುತ್ತಾಳೆ, ಅವನ ಕುಟುಂಬವು ಬೆಳೆಯುತ್ತದೆ. ಕುಟುಂಬವು ಬೆಳೆದಾಗ ಅವನು ದುಡಿಯಬೇಕಾಗುತ್ತದೆ, ಮೋಜು ಮಸ್ತಿಯನ್ನು ಬಿಡಬೇಕಾಗುತ್ತದೆ. ಒಂದು ವೇಳೆ ಮೋಜು ಮಸ್ತಿ ಮಾಡಿದರೂ ಮುದುಕನಾಗಿದ್ದಾನೆ, ಆದರೂ ಮೋಜು ಮಸ್ತಿ ಮಾಡುತ್ತಿದ್ದಾನೆ, ಅವನ ಮಕ್ಕಳು ಹಸಿವಿನಿಂದ ಸಾಯುತ್ತಿದ್ದಾರೆ ಎಂದು ಜನರು ಹೇಳುತ್ತಾರೆ. ಕೇಳು ಹಂಸ, ನಲವತ್ತರಿಂದ ಅರವತ್ತು ವರ್ಷಗಳ ನಡುವೆ ಮನುಷ್ಯನ ಜೀವನವು ಕತ್ತೆಯಂತೆಯೇ ಇರುತ್ತದೆ. ಕತ್ತೆ ಹೇಗೆ ಹೊರೆ ಹೊರುತ್ತದೆಯೋ ಹಾಗೆಯೇ ಮನುಷ್ಯನೂ ಹೊರಬೇಕಾಗುತ್ತದೆ. ಕೆಲವೊಮ್ಮೆ ಮೊಮ್ಮಗ, ಕೆಲವೊಮ್ಮೆ ಮೊಮ್ಮಗಳು ಒಬ್ಬರು ಮಡಿಲಲ್ಲಿ ಕುಳಿತರೆ ಇನ್ನೊಬ್ಬರು ಮಡಿಲಲ್ಲಿ ಕುಳಿತುಕೊಳ್ಳುತ್ತಾರೆ. ಒಂದು ಕೆಲಸ ಮಾಡಿದರೆ ಇನ್ನೊಂದು ಕೆಲಸ ಮಾಡಬೇಕಾಗುತ್ತದೆ. ಈ ರೀತಿ ಮನುಷ್ಯನು ಕತ್ತೆಯಂತೆ ದುಡಿಯುತ್ತಾನೆ. ಈ ಮಾತನ್ನು ಕೇಳಿದ ಹಂಸವು ಭಗವಾನ್ ಶಿವನಿಗೆ, ಹೇ ಪ್ರಭು, ನಿಮ್ಮ ಮಾತುಗಳನ್ನು ಕೇಳಿ ನನಗೆ ಬಹಳ ದುಃಖವಾಯಿತು. ಆದರೆ ಹೇ ಭಗವಂತ, ಮನುಷ್ಯನು ನಾಯಿಯ ಜೀವನವನ್ನು ಹೇಗೆ ಬದುಕುತ್ತಾನೆ ಎಂದು ಕೇಳಿತು. ಭಗವಾನ್ ಶಿವನು ಹೇಳಿದನು, ಕೇಳು ಹಂಸ, ಮನುಷ್ಯನು ಅರವತ್ತು ವರ್ಷ ಪೂರೈಸಿದಾಗ ಅವನ ಶರೀರವು ಕೆಲಸ ಮಾಡುವುದನ್ನು ನಿಲ್ಲಿಸುತ್ತದೆ, ಶಕ್ತಿ ಕಡಿಮೆಯಾಗುತ್ತದೆ ಮತ್ತು ವೃದ್ಧಾಪ್ಯವೂ ಆವರಿಸುತ್ತದೆ. ಅವನ ಕುಟುಂಬವು ಬೆಳೆದಿರುತ್ತದೆ, ಸೊಸೆಯಂದಿರು ಬಂದಿರುತ್ತಾರೆ, ಮೊಮ್ಮಕ್ಕಳಾಗಿರುತ್ತಾರೆ. ಆಗ ಅವನ ಮಾತನ್ನು ಯಾರೂ ಕೇಳುವುದಿಲ್ಲ. ನಾಯಿ ಹೇಗೆ ಜಗಳವಾಡುತ್ತದೆಯೋ ಬೊಗಳುತ್ತದೆಯೋ ಹಾಗೆಯೇ ಮನುಷ್ಯನು ಯಾರೊಂದಿಗಾದರೂ ಜಗಳವಾಡುತ್ತಿರುತ್ತಾನೆ, ತನ್ನಷ್ಟಕ್ಕೆ ತಾನೇ ಗೊಣಗುತ್ತಿರುತ್ತಾನೆ. ಅವನಿಗೆ ಯಾವುದೇ ಮನ್ನಣೆಯೂ ಇರುವುದಿಲ್ಲ. ನಿನ್ನ ಸುತ್ತಮುತ್ತಲೂ ಹೀಗೆ ಆಗುವುದನ್ನು ನೀನು ನೋಡಬಹುದು. ಇಂದಿನ ಕಾಲದಲ್ಲಿ ಹಿರಿಯರನ್ನು ಯಾರು ಗೌರವಿಸುತ್ತಾರೆ? ಯಾರೂ ಇಲ್ಲ. ಕೇವಲ ಹತ್ತು ಪರ್ಸೆಂಟ್ ಜನರು ಮಾತ್ರ ಹಿರಿಯರ ಮಾತನ್ನು ಕೇಳಬಹುದು. ಇಲ್ಲದಿದ್ದರೆ ಅರವತ್ತು ವರ್ಷ ಪೂರೈಸಿದ ನಂತರ ತಂದೆಯನ್ನು ದೂರ ಕೂರಿಸಿಬಿಡುತ್ತಾರೆ. ಏನಾದರೂ ವಿಷಯ ಬಂದರೆ ಅವನು ಹಾಗೆಯೇ ಬೊಗಳುತ್ತಿರುತ್ತಾನೆ. ಅವನ ಮಾತಿಗೆ ಗಮನ ಕೊಡಬೇಡಿ, ನಿಮ್ಮ ಬುದ್ಧಿಯಿಂದ ಕೆಲಸ ಮಾಡಿ ಎಂದು ಹೇಳಿಬಿಡುತ್ತಾರೆ. ನೋಡು, ಹಂಸ ನಾಯಿಗಳು ಹೇಗೆ ಬೊಗಳುತ್ತವೆಯೋ ಹಾಗೆಯೇ ಮನುಷ್ಯರು ಅರವತ್ತರಿಂದ ಎಂಬತ್ತು ವರ್ಷಗಳ ನಡುವೆ ಬೊಗಳುತ್ತಿರುತ್ತಾರೆ. ಈ ಮಾತನ್ನು ಕೇಳಿದ ಹಂಸವು, ಹೇ ಭಗವಂತ, ನೀವು ನನಗೆ ಬಹಳ ಉತ್ತಮವಾದ ವಿಷಯವನ್ನು ತಿಳಿಸಿದ್ದೀರಿ. ಮನುಷ್ಯನು ಗೂಬೆಯ ಆಯಸ್ಸನ್ನು ಹೇಗೆ ಕಳೆಯುತ್ತಾನೆ ಎಂಬುದನ್ನು ತಿಳಿಸಿ ಎಂದಿತು. ಭಗವಾನ್ ಶಿವನು ಹೇಳಿದನು, ಹಂಸ, ಇದನ್ನು ಕೇಳು. ಯಾವುದೇ ಮನುಷ್ಯನು ಎಂಬತ್ತು ವರ್ಷ ದಾಟಿದಾಗ ಅವನ ಗೂಬೆಯ ಆಯಸ್ಸು ಪ್ರಾರಂಭವಾಗುತ್ತದೆ. ಎಂಬತ್ತು ವರ್ಷ ಪೂರೈಸುವಷ್ಟರಲ್ಲಿ ಅವನ ಶರೀರದ ಸಂಪೂರ್ಣ ಶಕ್ತಿ ಕುಂದಿರುತ್ತದೆ, ಕೂದಲು ಉದುರಿರುತ್ತದೆ, ದೈಹಿಕ ಶಕ್ತಿ ಉಳಿದಿರುವುದಿಲ್ಲ, ಕೈಕಾಲುಗಳು ಕೆಲಸ ಮಾಡುವುದನ್ನು ನಿಲ್ಲಿಸುತ್ತವೆ, ಕಣ್ಣಿನ ದೃಷ್ಟಿ ಮಂದವಾಗುತ್ತದೆ ಮತ್ತು ಕಿವಿಯೂ ಕೇಳಿಸದಂತಾಗುತ್ತದೆ. ಅವನ ಎಲ್ಲಾ ಹಲ್ಲುಗಳು ಉದುರಿ ಹೋಗಿರುತ್ತವೆ. ಅವನು ಬಾಗಿಲ ಬಳಿ ಕುಳಿತುಕೊಳ್ಳುತ್ತಾನೆ, ಯಾರನ್ನೂ ನೋಡುವುದಿಲ್ಲ, ಯಾರ ಮಾತನ್ನೂ ಕೇಳುವುದಿಲ್ಲ. ಒಂದು ವೇಳೆ ಯಾರನ್ನಾದರೂ ನೋಡಿದರೂ ಮಬ್ಬು ಮಬ್ಬಾಗಿ ಕಾಣುತ್ತದೆ, ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗುವುದಿಲ್ಲ. ಗೂಬೆ ಹೇಗೆ ಕುಳಿತಿರುತ್ತದೆಯೋ ಹಾಗೆಯೇ ಎಂಬತ್ತು ವರ್ಷಗಳ ನಂತರ ಮನುಷ್ಯನು ಕುಳಿತಿರುತ್ತಾನೆ. ಅವನೊಂದಿಗೆ ಯಾರೂ ಮಾತನಾಡುವುದಿಲ್ಲ, ಅವನ ಮಾತನ್ನು ಯಾರೂ ಕೇಳುವುದಿಲ್ಲ. ಗೂಬೆಯು ಯಾವ ಆಚರಣೆಯನ್ನು ಮಾಡುತ್ತದೆಯೋ ಅದೇ ಆಚರಣೆಯನ್ನು ಮನುಷ್ಯನು ಮಾಡುತ್ತಾನೆ. ಭಗವಾನ್ ಶಿವನು ಹೇಳಿದನು, ಹಂಸ, ಇದೇ ರೀತಿ ಮನುಷ್ಯನು ಈ ಮೂವರ ಆಯಸ್ಸನ್ನು ಜೀವಿಸುತ್ತಾನೆ ಮತ್ತು ಅವನ ಒಂದು ನೂರು ವರ್ಷಗಳು ಪೂರ್ಣಗೊಳ್ಳುತ್ತವೆ. ಹಂಸ, ಇದೇ ಕಾರಣಕ್ಕಾಗಿ ಆ ಮೂರು ಗೂಬೆ, ಕತ್ತೆ ಮತ್ತು ನಾಯಿ ಸಂತೋಷವಾಗಿದ್ದವು. ಆಯಸ್ಸು ಎಷ್ಟೇ ವರ್ಷದ್ದಾಗಿರಲಿ ಅದು ಆರಾಮದಾಯಕವಾಗಿರಬೇಕು. ಆರಾಮದಾಯಕ ಮತ್ತು ಗೌರವಯುತವಾದ ಆಯುಷ್ಯವೇ ಒಂದು ನೂರು ವರ್ಷಗಳ ಆಯಸ್ಸಿಗಿಂತ ಉತ್ತಮವೆಂದು ಪರಿಗಣಿಸಲಾಗುತ್ತದೆ. ಹಂಸ, ಇದೇ ಕಾರಣಕ್ಕಾಗಿ ಕತ್ತೆ, ನಾಯಿ ಮತ್ತು ಗೂಬೆ ಮೂರು ನಗುತ್ತಾ ಸಾಗುತ್ತಿದ್ದವು. ಹಂಸವು, ಹೇ ಭಗವಂತ, ನೀವು ನನ್ನ ಜಿಜ್ಞಾಸೆಯನ್ನು ಶಾಂತಗೊಳಿಸಿದ್ದೀರಿ. ನೀವು ನನಗೆ ಪ್ರಪಂಚದ ಅತ್ಯುತ್ತಮ ವಿಷಯಗಳನ್ನು ತಿಳಿಸಿದ್ದೀರಿ ಎಂದಿತು. ಈ ಕಥೆಯನ್ನು ಕೇಳಿದ ನಂತರ ಮನುಷ್ಯನು ನಿಜವಾಗಿಯೂ ಈ ನಾಲ್ಕು ಆಯಸ್ಸುಗಳನ್ನು ಜೀವಿಸುತ್ತಾನೆ ಎಂದು ನೀವು ತಿಳಿದುಕೊಂಡಿರಬಹುದು. ಮನುಷ್ಯನು ನಲವತ್ತು ವರ್ಷ ತನ್ನದೇ ಜೀವನವನ್ನು, ನಲವತ್ತರಿಂದ ಅರವತ್ತು ಕತ್ತೆಯ ಜೀವನವನ್ನು, ಅರವತ್ತರಿಂದ ಎಂಬತ್ತು ನಾಯಿಯ ಜೀವನವನ್ನು ಮತ್ತು ಎಂಬತ್ತರಿಂದ ಒಂದು ನೂರು ಗೂಬೆಯ ಜೀವನವನ್ನು ಜೀವಿಸುತ್ತಾನೆ. ಇದನ್ನು ಕೆಲವೇ ಕೆಲವು ಮನುಷ್ಯರು ಮಾತ್ರ ಬದುಕುತ್ತಾರೆ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ kathasala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.